ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದಿಂದ ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಮಾಹಿತಿ ಹಕ್ಕು ಹೇಗೆ ಹಾಕುವುದು ಎನ್ನುವುದನ್ನು ನೀವು ತಿಳಿದುಕೊಂಡಿದ್ದೀರಿ. ನಂತರ ನೀವು ಹಾಕಿರುವ ಮಾಹಿತಿ ಹಕ್ಕಿಗೆ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡದಿದ್ದರೆ ಮೇಲ್ಮನವಿಯನ್ನ ಯಾವ ರೀತಿ ಸಲ್ಲಿಸಬೇಕು ಅನ್ನೋದನ್ನ ನೀವು ಈ ವಿಡಿಯೋದಲ್ಲಿ ನೋಡ್ತೀರಿ. ಮೇಲ್ಮನವಿ ಪ್ರಾಧಿಕಾರಿಗಳಾಗಿ ಪಂಚಾಯಿತಿಯ PDO ಅವರು ಕೆಲಸ ಕಾರ್ಯನಿರ್ವಹಿಸ್ತಾರೆ. ನಂತರ ಆ ಒಂದು ಅರ್ಜಿಯನ್ನ ಯಾವ ರೀತಿ ಫಿಲಪ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತೋರಿಸಿದ್ದೇವೆ. ಆ ನಂತರ ನೀವು ಎಷ್ಟು ದಿನಗಳ ಹಿಂದೆ ಮಾಹಿತಿಯನ್ನು ಹಾಕಿದ್ರಿ ಅನ್ನೋದನ್ನ ಕಾಲಮ್ ನಂಬರ್ 5ರಲ್ಲಿ ನೀವು ಅದನ್ನ ಮೆನ್ಷನ್ ಮಾಡಬೇಕು, ಮಸ್ಟ್ ಅಂಡ್ should. ನಂತರ ಯಾವ್ಯಾವ ಒಂದು ನೀವು ಮಾಹಿತಿ ಕೊಟ್ಟಿದ್ದಾರಾ ಇಲ್ವಾ ಅಂದ್ರೆ ಇರುವುದಿಲ್ಲ, ಒದಗಿಸಿರುವುದಿಲ್ಲ ಅಂತಾನೆ ಬರೀಬೇಕು. ಈ ಒಂದು ಮೇಲ್ಮನವಿಯನ್ನ ನೀವು ಹಾಕಿದ ನಂತರ ನಿಮಗೆ ಅಲ್ಲಿಂದನೂ ನಿಮಗೆ ಮಾಹಿತಿ ಸಿಗ್ಲಿಲ್ಲ ಅನ್ನೋದಾದ್ರೆ ನೀವು ಮಾಹಿತಿ ಸೌಧ ಬೆಂಗಳೂರು, ಮಾಹಿತಿ ಹಕ್ಕು ಆಯೋಗ ಮಾಹಿತಿ ಸೌಧ ಬೆಂಗಳೂರು ಇವರಿಗೆ ದೂರನ್ನ ನೀಡಬೇಕಾಗತ್ತೆ. ಆ ದೂರನ್ನ ಹೇಗೆ ನೀಡಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ತಿಳಿಸ್ತೇವೆ. ನಮಸ್ಕಾರ.